ಹೇ ಗಾಯ್ಸ್, ನಿಮ್ಮೆಲ್ಲರಿಗೂ ನಮ್ಮ ರಶ್ಮಿಯ ಕ್ರೇವಿಂಗ್ಸ್ನ ಇನ್ನೊಂದು ಎಪಿಸೋಡ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಇವತ್ತಿನ ಸ್ಪೆಷಲ್, ನಮ್ಮ ರಶ್ಮಿ ಅವರು ಉದ್ದಿನ ವಡ ತಿನ್ನಬೇಕು ಅಂತ ಅನ್ಕೋಬಿಟ್ಟಿದ್ದಾರೆ. ಸಾಯಂಕಾಲ ಒಳ್ಳೆ ವೆದರ್ ಇದೆ, ಸೊ ಬಿಸಿ ಬಿಸಿ ವಡೆ ಮಾಡ್ಕೊಂಡು ತಿನ್ನೋಣ ಅಂತ ರೆಡಿಯಾಗಿದ್ದೀವಿ ಇಬ್ರು.
ಸುಮ್ಮನೆ ನನ್ನ ಮೇಲೆ ಹಾಕ್ತಾ ಇದ್ದಾನೆ. ಸುಮ್ಮನೆ ದವಳಿಗೆ ಬಂದ್ಬಿಟ್ಟು ವಡೆ ಇದ್ರೆ ಚೆನ್ನಾಗಿರ್ತಿತ್ತಲ್ವಾ, ಉದ್ದಿನ ವಡೆ ಇದ್ರೆ ಚೆನ್ನಾಗಿರ್ತಿತ್ತಲ್ವಾ ಅಂತ ಬೆಂಕಿ ಹಚ್ಚಿದವ್ನು ಇವನು.
ಗೈಸ್, ನನಗೆ ಉದ್ದಿನ ವಡ ಪ್ಯಾಕ್ ಇನ್ನೇನು ಎಕ್ಸ್ಪೈರ್ ಆಗೋಗುತ್ತೆ ಅಂತ ಗೊತ್ತಾಗೋಗಿದೆ. ಅದಕ್ಕೆ ಈ ಥರ ಪ್ರೆಷರ್ ಹಾಕಿದ್ರಾದ್ರೂ ಮಾಡಿಬಿಡ್ತಾಳೆ ಅಂತ ಟ್ರಿಕ್ ಮಾಡಿದ್ದೀನಿ.
And it worked.
ಹೌದು. ಸೊ ಬನ್ನಿ ಇವಾಗ ಪಟ ಪಟ ಅಂತ ನಾವು ಉದ್ದಿನ ವಡೆ ಮಾಡ್ಕೊಂಡು ತಿನ್ನೋಣ.
ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ಸೊ ನಮ್ಮ ಶೆಫು ರೆಡಿ ಆಗಿದ್ದಾರೆ ನೋಡಿ, ಎಲ್ಲ ಇಷ್ಟು ನೀಟಾಗಿ ಇಟ್ಕೊಂಡು. ಏನು ಶ್ರದ್ಧೆ ಕುಕಿಂಗ್ ಅಂತಂದ್ರೆ. ಹಾಂ
ಸೊ ನಾವಿವತ್ತು ಎಮ್ ಟಿ ಆರ್ ವಡ ಮಾಡ್ತಿದೀವಿ. ರೆಡಿ ಮಿಕ್ಸು, ನಾನೇನು ಮಾಡ್ತಿಲ್ಲ.
ಗೈಸ್, ಇದನ್ನೆಲ್ಲ ಹೆಚ್ಕೊಟ್ಟಿದ್ದು ನಾನು, ಅದು ತಗೊಬಂದಿದ್ದು ನಾನು, ಅದನ್ನ ಮಿಕ್ಸ್ ಮಾಡಿ ಎಣ್ಣೆಗೆ ಬಿಡೋಳು ಇವಳು.
ಅದೇ ಅಲ್ವಾ ಇಂಪಾರ್ಟೆಂಟ್. ಸೊ ನಾನು ಇದ್ರ ಮೇಲಿರೋ ರೆಸಿಪಿನೇ ಫಾಲೋ ಮಾಡ್ತಾ ಇದ್ದೀನಿ. ಅದಕ್ಕೆ ಆನಿಯನ್ ಜಾಸ್ತಿ ಚಾಪ್ ಮಾಡಿಬಿಟ್ಟಿದ್ಯಾ ಅನಿಸ್ತಾ ಇದೆ.
ಒಂದೇ ಒಂದೇ ಎಣ್ಣೆ ಹಾಕಿದ್ದು.
ಜಾಸ್ತಿ ಆಗಿದೆ ಅದೇ ಸ್ವಲ್ಪ ಚಾ ಇದು ಕಡಿಮೆ ಹಾಕೊಳ್ಳೋಣ.
Okay,
onion ಮತ್ತು ಚಾಪ್ ಮಾಡಿರೋ green chillies ಮತ್ತು crushed pepper,
green chillies, crushed pepper, chopped curry leaves and chopped garlic.
Yeah garlic ಅಲ್ಲ ಜಿಂಜರ್.
ಹಾಂ, ಸಾರಿ, ಜಿಂಜರ್.
ಸೊ ಫಸ್ಟಿಗೆ ಇದನ್ನ ನೀರು ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಹೆಂಗೆ ಅಂದರೆ ಕರೆಕ್ಟಾಗಿ ಒನ್ is to one ರೇಷಿಯೋಲ್ಲಿ ಇದು ಮತ್ತೆ ನೀರು ಹಾಕೋಬೇಕು.
ಹಾಂ ಹಾಂ ಒಂದು ಕಪ್ ಪೌಡರ್ಗೆ ಒಂದು ಕಪ್ ನೀರು.
ಹೌದು, ಒಂದು ಕಪ್ ತಗೊಳ್ಳೋಣ.
ಓ, ಅದ್ರಲ್ಲೇನು ಬೇರೆ ಐಟಮ್ಸ್ ಇರಲ್ವಾ? ಏನು ಏನು ಪೌಡ್ರ್ ಅದು?
ಅದು ಉದ್ದಿನ ಕಾಳು ನೆನೆಸಿ ಒಣಗಿಸಿ ಪೌಡ್ರ್ ಮಾಡ್ತಾರೆ.
ಉದ್ದಿನಕಾಳು ಪೌಡ್ರಾ?
ಹೆಂಗೆ ಅಂತ ನಂಗೆ ಗೊತ್ತಿಲ್ಲ. ನಮ್ಮನೇಲಿ ನೆನೆಸ್ಬಿಟ್ಟು ಮಾಡ್ತಾರೆ ಆ್ಯಕ್ಚುಲಿ. ನಾವು ಬರುವಾಗ ಅಮ್ಮ ಮಾಡಿದ್ರಲ್ಲ, ಸಕ್ಕತ್ತಾಗಿತ್ತು ಅಲ್ವಾ ಅದು.
ಹ್ಞೂ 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 ಹಂಗೆ ಹಂಗೆ ಮಾಡಿದ್ರೆ ನೋಡಪ್ಪ ಒಪ್ಕೋಬೋದು. ಹಾಂ, ಮನೇಲೇನೆ
ಅದಕ್ಕೆಲ್ಲ ಟೈಮ್ ಬೇಕು, ನೆನೆಸ್ಬೇಕು, ಆಡಿಸ್ಬೇಕು, ಅದೆಲ್ಲ ಸ್ವಲ್ಪ ಟೈಮ್ ಹಿಡಿಯುತ್ತೆ.
ಫುಲ್ ಹಾಕ್ಬಿಡತ್ಲಾಗೆ ಇನ್ನೇನು.
ಫುಲ್ಲೇ ಹಾಕ್ತಾ ಇದೀನಿ, ಅಳತೆ ಮಾಡ್ಕೋತಾ ಇದೀನಿ ಅಷ್ಟೇ.
ಓ ಹಂಗ.
ಹ್ಞೂ, ಅದು ನನಗೂ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಮಾಡ್ತಿರೋದು.
ಎಷ್ಟು ವಡೆ ಆಗುತ್ತೆ ಶೆಫ್?
ಸೊ ಇವಾಗ ಎರಡು ಕಪ್ ಇದಕ್ಕೆ ಪೌಡರ್ಗೆ ಎರಡು ಕಪ್ ನೀರು ಹಾಕೋತಾ ಇದ್ದೀನಿ.
ಹ್ಞೂ ಹ್ಞೂ ತೆಳ್ಳೆ ಆಗ್ಬಿಡುತ್ತಾ ಅಂತ ಒಂದು ಅರ್ಧ ಹಾಕೊಂಡು ಕಲಸೋ.
ಹೌದಾ?
ಹ್ಞೂ, ಆಮೇಲೆ ಬೇಕಾದ್ರೆ ಹಾಕೋ.
ಆಯ್ತು, ಇದರಲ್ಲಿ ಒಂದು ಸ್ವಲ್ಪ ಹಾಕಿರ್ತೀನಿ, ಮಿಕ್ಸ್ ಮಾಡೋಣ. ತೆಳೆಯಾಗೋಯ್ತು ಅನ್ನಿಸ್ತಾ ಇದೆ.
ಆಗಲೇ ತೆಳ್ಳೆ ಆಗೋಯ್ತು. ಅದನ್ನು ಹಾಕಿದ್ರೆ ನೀನು ಬೂಂದಿ ಮಾಡ್ಕೋಬೇಕಿತ್ತಷ್ಟೇ ನೀನು.
ಆದರೆ ಒಂದಿಷ್ಟು ಒಂದೇ ಹೇಳಿದ್ರು ಅಲ್ಲ ಅವರು.
ಇಲ್ಲ, ಏನೋ ಮಿಸ್ಟೇಕ್ ಆಯಿತು.
ಹೌದು, ನಾನು ಸ್ವಲ್ಪ ನೋಡ್ಕೊಂಡು ಆಮೇಲೆ ಹಾಕೋಬೇಕಿತ್ತಲ್ವಾ.
ಹ್ಞೂ ಗೈಸ್, ಕಾಪಾಡಿದ್ದೀನಿ, ಆದರೂ ಸ್ವಲ್ಪ ಎಡವಟ್ಟಾಗಿದೆ. ಬಟ್ ಇನ್ನೂ ಅರ್ಧ ಕಪ್ ನೀರಿತ್ತು, ಅದನ್ನು ಹಾಕಿದ್ರಂತ ಗಾನ್ ಕೇಸ್ ಆಫ್ ಇಂಡಿಯಾ.
ಅದ್ರಲ್ಲಿ ಹಂಗೆ ಇತ್ತು ಒಂದಿಷ್ಟು ಒನ್ ಹಾಕಿ ಅಂತ.
ಹ್ಞೂ ಹ್ಞೂ
ಓಕೆ, ಎನಿವೇಸ್ ಇದು ಸ್ವಲ್ಪ ಲಂಪ್ಸ್ ಇಲ್ದಂಗೆ.
ಪರವಾಗಿಲ್ಲ, ಅದಕ್ಕೆ ಇದೆಲ್ಲ ಹಾಕಿದ್ರೆ ಸ್ವಲ್ಪ ಥಿಕ್ ಆಗುತ್ತೆ, ಸೊ ಸರಿ ಹೋಗುತ್ತೆ.
ಆಮೇಲೆ ಒಂದು ಟೆನ್ ಮಿನಿಟ್ಸ್ ಬಿಡಬೇಕು ಅಂತ ಹೇಳಿದಾರಲ್ವಾ, ಆ ಟೆನ್ ಮಿನಿಟ್ಸಲ್ಲಿ ಏನಾದರೂ ಮ್ಯಾಜಿಕ್ ಆಗ್ಬೋದು ನೋಡೋಣ.
ಹ್ಞೂ ಹ್ಞೂ ಆಯ್ತು.
ಆಮೇಲೆ ಲಂಪ್ಸ್ ಇಲ್ದಂಗೆ ಕಲಿಸ್ಬೇಕು. ಆ ವಿಸ್ಕ್ ಮಾಡೋದು ನನ್ನ ಹತ್ರ ಇಲ್ಲ, ಸೊ ಸ್ಪೂನಲ್ಲೇ ಮಾಡ್ತಾ ಇದೀನಿ.
ಹ್ಞೂ ಹ್ಞೂ
ಆದರೂ ಲಂಪ್ಸ್ ಬರ್ತಾ ಇದೆ, ನೋಡೋಣ.
ಬೀಟ್ ಮಾಡ್ಕೊಡ್ಲಾ?
ಹ್ಞೂ ಸೊ ನಮ್ಮ ಅಫಿಷಿಯಲ್ ಬೀಟರ್ ಬೀಟ್ ಮಾಡ್ತಾ ಇದ್ದಾರೆ. ಫುಲ್ಲು ಲಂಪ್ಸ್ ಇಲ್ದಂಗೆ ಏನಂತಾರೆ, ನುಣ್ಣಗಾಗಬೇಕು ಅದು. ಇವಾಗ ಸ್ವಲ್ಪ ಕನ್ಸಿಸ್ಟೆನ್ಸಿನೂ ಗಟ್ಟಿ ಆಗ್ತಾ ಇದೆ ಅಲ್ವಾ?
ನಾನು ಕೈ ಹಾಕ್ಬೇಕಿತ್ತಷ್ಟೇ ಇದಕ್ಕೆ.
ಸೊ ಇದಾದ್ಮೇಲೆ ಒಂದು ಹತ್ತು ನಿಮಿಷ ಅದು ಸ್ವಲ್ಪ ಫರ್ಮೆಂಟ್ ಆಗೋಕ್ಕೆ ಸೈಡ್ಗಿಡೋಣ
ಫರ್ಮೆಂಟ್ ಆಗತ್ತಾ?
ಅಂತ ಅಂದ್ಕೊಳ್ಳೋಣ. ಅವ್ರು ಟೆನ್ ಮಿನಿಟ್ಸ್ ಬಿಡಿ ಅಂತ ಹೇಳಿದ್ದಾರೆ, ಸೊ I am assuming ಅದು ಫರ್ಮೆಂಟ್ ಆಗೋಕ್ಕೆ ಅಂತ. ಸೈಡ್ಗೆ ಇಟ್ಟರೆ ಸರಿ ಹೋಗುತ್ತೆ.
ಓಕೆನಾ?
ಹ್ಞೂ ಸಾಕು ಬಿಡು.
ಸಾಕಾ?
ಹ್ಞೂ ಅದಕ್ಕೆ ಪ್ಲೇಟ್ ಮುಚ್ಚಿಬಿಡೋದ್ರದು.
ಓ, ಇದೆಲ್ಲ ಹಾಕಕ್ಕೆ ಮುಂಚೆನೇ ಮುಚ್ಬಿಡ್ತೀಯಾ?
ಹ್ಞೂ ಸೈಡ್ಗೆ ಇಡೋಣ. ಇದು ತೆಗೆದ್ಬಿಡ್ತೀನಿ ಸ್ಪೂನು, ಕರೆಕ್ಟಾಗಿ ಮುಚ್ಚೋಣ.
ಗೈಸ್ ಅಂದಂಗೆ ಮೈಕ್ ಆಫ್ ಮಾಡ್ಕೊಬಿಟ್ಟಿದ್ಲು, ನಾನಿವಾಗ ಜ್ಞಾಪಿಸ್ಬಿಟ್ಟು ಆನ್ ಮಾಡಿಸಿದ್ದೀನಿ.
ನಾನೇ ನೆನ್ಪು ಮಾಡ್ಕೊಂಡಿದ್ದು. ಸೊ ಇವಾಗ ಇದನ್ನು ಸೈಡ್ಗೆ ಇಡೋಣ. ಈಗ ಚಟ್ನಿ ಮಾಡ್ಕೊಳ್ಳೋಣ ಆಯಿತಾ?
ಓ, ಚಟ್ನಿ ಚಟ್ನಿ.
ಚಟ್ನಿಗೆಲ್ಲ ರೆಡಿ ಇದೆ. ನಮ್ಮ ಚಟ್ನಿ ರೆಸಿಪಿ ತುಂಬ ಸಿಂಪಲ್ಲು.
ಹ್ಞೂ ಹ್ಞೂ
ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದು ಸ್ವಲ್ಪ ಕರಿ ಲೀವ್ಸು, ಒಂದು ಇಷ್ಟು ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಶುಂಠಿ, ಸಾರಿ ಹುಣಸೆಹಣ್ಣು.
ಹಸಿಮೆಣಸಿನ್ಕಾಯಿ, ಶುಂಠಿ.
ಅಲ್ಲಿ ಶುಂಠಿ ನೋಡಿದ್ನಲ್ಲ, ಕನ್ಫ್ಯೂಸ್ ಆಗ್ತಾ ಇದ್ದೀನಿ. ಇದ್ರ ಜೊತೆಗೆ ಒಂದು ಸ್ವಲ್ಪ ಕಡಲೆ ಹಾಕ್ತೀನಿ ಮತ್ತು ಸಾಲ್ಟ್ ಹಾಕ್ತೀನಿ ಅಷ್ಟೇ. ಸೊ ಫಸ್ಟ್ ಕಾಯಿ ಹಾಕ್ಕೊಳ್ಳೋಣ. ಎಲ್ಲ ಹಾಕ್ಕೊಂಡು ರುಬ್ಕೊಳ್ಳೋಣ. ಹಸಿಮೆಣ್ಸಿನ್ಕಾಯಿ ಒಂದು ಎರಡು ಹಾಕಿದ್ರೆ ಸಾಕು. ನಂದು ಸಣ್ಣ ಇದೆ ಅಂದ್ಬಿಟ್ಟು ಇದು ಇದು ಸಣ್ಣ ಇದೆ ಅಂದ್ಬಿಟ್ಟು ನಾನು ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀನಿ.
ಆದರೆ ಈ ಸರಿ ನಾವು ತಂದಿರೋ ಗ್ರೀನ್ ಚಿಲ್ಲಿ ಸಿಕ್ಕಾಪಟ್ಟೆ ಖಾರ ಇದೆ.
ಹೌದಾ?
ಹ್ಞೂ, ಇರಲಿ, ನಡೆಯುತ್ತೆ ನಡೆಯುತ್ತೆ.
ತೆಗೆದ್ಬಿಡ್ಲಾ? ಓಕೆ, ಒಂದು ಸ್ವಲ್ಪ ಕಡಲೆ ಹಾಕ್ಕೊಳ್ಳೋಣ ಟೇಸ್ಟಿಗೆ, ಸಾಕನ್ಸುತ್ತೆ.
ಹ್ಞೂ, ಬಾಯಿಗೆ ಹಾಕೊಳ್ಳೋಣ ಅಂತೇಳಿದ್ದೆ ಇನ್ನು ಟೇಸ್ಟ್ಗೆ.
ಇವಾಗ ಒಂದು ಸ್ವಲ್ಪ ಸಾಲ್ಟ್ ಹಾಕೊಳ್ಳೋಣ.
ಹಾಂ, ಸಾಕು ಬಿಡು,
ಒಂದು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳೋಣ.
ಸಾಕು ಸಾಕು.
ನಂದು ಚಟ್ನಿ ರೆಸಿಪಿ ತುಂಬ ಸಿಂಪಲ್ಲು, ಬೇರೆ ಬೇರೆ ಥರ ಮಾಡ್ತಾರೆ, ಬಟ್ ನಾನು the most easiest recipe ಹುಡ್ಕೊಂಡಿದ್ದೀನಿ. ಇದರಲ್ಲಿ ಏನಿಲ್ಲ, ಇಷ್ಟು ಹಾಕ್ಬಿಟ್ಟು ರುಬ್ಕೊಳ್ಳೋದಷ್ಟೇ. ಇವಾಗ ಚಟ್ನಿನ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ.
ಚೆನ್ನಾಗಿ ಕಾಣಿಸ್ತಾ ಇದೆ ಚಟ್ನಿ.
ಹೌದಾ?
ಕಾಣಿಸ್ತಾನೆ ಇಲ್ವಲ್ಲ? ಹ್ಞೂ. ಆದರೆ ದಿನ ಈವ್ನಿಂಗು ಇವಳ ಹೆಸರಲ್ಲಿ ನಾನು ಒಳ್ಳೊಳ್ಳೆ ಸ್ನ್ಯಾಕ್ಸ್ ತಿನ್ಕೋತಾ ಇದ್ದೀನಿ ಗೈಸ್. ನಿನ್ನೆ ಪಾನಿಪುರಿ ಮಾಡ್ಕೊಂಡಿದ್ವಿ,
ಈಗ ಚಟ್ನಿ ಸೈಡ್ಗೆ ಇಟ್ಬಿಟ್ಟು ಇದನ್ನ ಆನ್ ಮಾಡ್ಕೊಳ್ಳೋಣ.
ಚೆನ್ನಾಗಿತ್ತು.
ಕಾಯ್ತಾ ಇರಲಿ ಆಯಿಲು, ಅಷ್ಟರಲ್ಲಿ ಇದನ್ನು ರೆಡಿ ಮಾಡ್ಕೊಳ್ಳೋಣ.
ಹ್ಞೂ
ಇದು ಬೇಡ.
ಸೊ ಇವಾಗ
ಹತ್ತು ನಿಮಿಷ ಆಯ್ತಾ ಇದು?
ಆಲ್ಮೋಸ್ಟ್ ಆಗಿದೆ. ಮೈನ್ ಐಟಮಿಗೆ ಬರೋಣ. ಹಾಂ, ಕರೆಕ್ಟಾಗಿದೆ ಇದು ಅಲ್ವಾ?
ಹ್ಞೂ ಹಾಂ, ಬೇಕು ಅಂದರೆ ಇನ್ನೊಂಚೂರು ನೀರು ಹಾಕೋಬೋದನ್ನ ಇವಾಗ.
ಗಟ್ಟಿ ಇದೆ ಇವಾಗ. ಇದೆಲ್ಲ ಹಾಕ್ಬಿಟ್ಟು ನೋಡೋಣ.
ಹ್ಞೂ
ಆ್ಯಕ್ಚುಲಿ ಸಾಲ್ಟ್ ಹಾಕಬೇಕು ಅಂತ ಬರ್ದಿಲ್ಲ, ನನಗೆ ಡೌಟ್ ಬರ್ತಿದೆ ಸಾಲ್ಟ್ ಹಾಕ್ಬೇಕಾ ಬೇಡವಾ ಅಂತ.
ಹ್ಞೂ
ಒಂಚೂರು ಟೇಸ್ಟ್ ನೋಡ್ಲಾ?
ಇದನ್ನು ಕ್ಯಾಪ್ಚರ್ ಮಾಡ್ಕೋಬೇಕು.
ಸಾಲ್ಟ್ ಇದೆ.
ಹೌದಾ?
ಹ್ಞೂ, ಒಂಚೂರು ಸಪ್ಪೆ ಇದೆ.
ಅದಕ್ಕೆ ಅವರ ಹೇಳಿದ್ದು. ಇನ್ನೊಂದು ಸ್ವಲ್ಪ ನೀರು ಹಾಕ್ತೀಯಾ?
ಹಾಕ್ಲಾ? ಆಮೇಲೆ ಗಟ್ಟೆಲ್ಲ ಹಾಕ್ಬಿಟ್ರೆ?
ಇದೆಲ್ಲ ಇದನ್ನೆಲ್ಲ ಹಾಕ್ಬಿಟ್ಟು ಆಮೇಲೆ ನೋಡಿ
ಹ್ಞೂ. ಸೊ ಆಬ್ವಿಯಸ್ಲಿ ಆನಿಯನ್ ಜಾಸ್ತಿ ಆಗೋಯ್ತು, ಸ್ವಲ್ಪ ಹಾಕೋತೀನಿ.
ಎಷ್ಟು ಬೇಕು ಅಷ್ಟು ಹಾಕು. ನೀವು ಮಾಡೋ ವಡೆನಲ್ಲಿ ತೂತಿರ್ತೆ.
ಖಂಡಿತ ಇರುತ್ತೆ.
<laughs> You are hoping for it.
ಯಾ, ಇಲ್ಲ ಇಲ್ಲ, I think ಇರುತ್ತೆ.
<laughs> ಹೌದಾ? ಗೊತ್ತಾ ಹೆಂಗೆ ಟ್ರಿಕ್? ಕೈಯಲ್ಲಿ ಹಾಕೊಂಡು ಆಮೇಲೆ ಎತ್ತಕದ?
ಯಾ, ನೋ, ನಾನು I have I few ideas, ಎಲ್ಲನೂ ಟ್ರೈ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ನನಗೆ ಎಲ್ಲ ಜಾಸ್ತಿ ಆಗಿಬಿಡುತ್ತೆ ಅನ್ನಿಸ್ತಾ ಇದೆ, ಮೆಣಸಿನ್ಕಾಯಿ ಕೂಡ.
ಮೆಣಸಿನ್ಕಾಯಿ ಜಾಸ್ತಿ ಆಗ್ಬೋದು, ನಾನು ನಾಲ್ಕು ತೊಗೊಬಿಟ್ಟಿದ್ದೆ.
ಸೊ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ತೀನಿ.
ಹ್ಞೂ
ಪೆಪ್ಪರು ಫುಲ್ ಹಾಕ್ಬಿಡ್ಲಾ?
ಪೆಪ್ಪರ್ ಹಾಕು, ಚೆನ್ನಾಗಿರುತ್ತೆ.
ಫುಲ್ ಹಾಕ್ಬಿಡ್ಲಾ?
ಹ್ಞೂ ಹ್ಞೂ
ಓಕೆ, ಇವಾಗ ಇದನ್ನು ಮಿಕ್ಸ್ ಮಾಡೋಣ. ಕೈ ತೊಳ್ಕೊಂಬರ್ತೀನಿ. ಸಾಕನ್ಸುತ್ತೆ ಇಷ್ಟೇ ಎಲ್ಲಾನು.
ಅಲ್ವಾ?
ಹ್ಞೂ,
ಆನಿಯನ್ ಇನ್ನೊಂಚೂರು ಹಾಕಿದ್ರೆ ನಡೆಯುತ್ತಾ ಅಂತ.
ಹಾಕ್ಬೋದು, ಬಟ್ ನಿಮಗೆ ಆನಿಯನ್ ಆನಿಯನ್ನೇ ಸಿಕ್ಕಬಾರ್ದಲ್ವ ಇದಕ್ಕೆ. ಇದರಲ್ಲಿ ಇದು ಜಾಸ್ತಿ ಇರಬೇಕು, ವಡೆ ಜಾಸ್ತಿ ಇರಬೇಕು, ಆನಿಯನ್ ಸ್ವಲ್ಪ ಇರಬೇಕು. ಇದು ಪಕೋಡ ಅಲ್ಲ, ವಡೆ.
ಹ್ಞೂ ಹ್ಞೂ ಓಕೆ ಶೆಫ್, ನೀವು ಹೆಂಗೆ ಹೇಳ್ತೀರಾ ಹಂಗೆ. ನಮಗೇನು ಹೊಸದಾ ನೀವು ಮಾಡೋದು ತಿನ್ನೋದು? ಏನೋ ನಮ್ಮ ಅಳಿಲು ಸೇವೆ ಥರ ಅಲ್ಲಿ ಇಲ್ಲಿ ಒಂದೊಂದು ಟಿಪ್ಸ್ ಕೊಡ್ತೀವಿ. ಫಾಲೋ ಮಾಡಿದ್ರೆ ಊಟ, ಫಾಲೋ ಮಾಡಲಿಲ್ಲ ಅಂದರೆ ಕಂಟೆಂಟ್.
ಒಂದು ಸ್ವಲ್ಪ ಸಾಲ್ಟ್ ಹಾಕ್ತೀನಿ. ಆ್ಯಕ್ಚುಲಿ ಒಂದು ಚಿಟ್ಕಿ ಸಾಲ್ಟ್ ಹಾಕ್ತೀನಿ.
ಆದರೂ ಗೈಸ್, ಇತ್ತೀಚೆಗೆ ಇವಳೇನಕ್ಕೆ ಸಿಕ್ಕಾಪಟ್ಟೆ ಚೆನ್ನಾಗಿ ಕಂಟೆಂಟ್ ಕೊಡ್ದಂಗೆ ಅಡುಗೆ ಮಾಡ್ತಿದ್ದಾಳೆ ಅಂತ ನಾನು ಹಿಡಿದ್ಬಿಟ್ಟಿದ್ದೀನಿ.
ಏನಕ್ಕೆ?
ನಾವು ಲಾಸ್ಟ್ ಮಾಡಿರೋ ಮೂರು ಡಿಶ್ಶುನು ಸಿಂಪಲ್ ಆ್ಯಂಡ್ ಈಸಿ. ರಾಗಿ ರೊಟ್ಟಿ
ರಾಗಿ ರೊಟ್ಟಿ ಏನು ಸಿಂಪಲ್ ಅಲ್ಲ, ಎಲ್ಲರಿಗೂ ಮಾಡೋಕ್ಕಾಗಲ್ಲ ರಾಗಿ ರೊಟ್ಟಿ.
ಎಂಥದ್ದು ಇಲ್ಲ, ನೀನು ಮಾಡ್ದಂಗೆ ಎಲ್ಲರೂ ಮಾಡ್ಬೋದು. ಹಾಂ, ಇನ್ನಿವತ್ತು ರೆಡಿ ಮಿಕ್ಸು. ಇನ್ನೊಂದೇನು ಮಾಡಿದ್ವಿ?
ಬಿಸಿಬೇಳೆ ಭಾತ್.
ಬಿಸಿಬೇಳೆ ಬಾತು, ಅದೂ ರೆಡಿ ಮಿಕ್ಸು. ಸೊ ಗೈಸ್, ಯಾವುದಾದ್ರೂ ಒಂದು ಕಾಂಪ್ಲೆಕ್ಸ್ ಐಡಿಯಾ ಕೊಡಿ ಗೈಸ್, ಕಂಟೆಂಟ್ ಬೇಕು ಅರ್ಜೆಂಟಾಗಿ. ಗೈಸ್, ನಮ್ಮ ಶೆಫ್ ಎಂಥ ಹ್ಯಾಕ್ ಹುಡ್ಕೊಂಡಿದ್ದಾರೆ ಅಂತಂದ್ರೆ, ವಡೆ ಮಾಡೋಕ್ಕೆ ಈ ಟೀ ಸೋಸದ್ ತಗೊಂಡಿದ್ದಾರೆ.
ಇದನ್ನ ಲಾಸ್ಟ್ ಟೈಮ್ ಅಮ್ಮ ಮಾಡೋದು ನೋಡಿದ್ದೆ, ಆದರೆ ಯಾಕೋ ಕಾನ್ಫಿಡೆನ್ಸ್ ಇಲ್ಲ,
ಆ ಉಲ್ಟಾ ಹಾಕ್ಬಿಟ್ಟು ಎಣ್ಣೆ ಒಳಗಡೆ ಹೆಜ್ಬಿಟ್ರೆ ಅದು.
ಆದರೆ ಕಷ್ಟ ಇದೆ.
ಹ್ಮ್ ಹ್ಮ್
ಸೊ ಒಂದ್ಸಲಿ ಟ್ರೈ ಮಾಡ್ತೀನಿ, ಆಗಲಿಲ್ಲ ಅಂದರೆ you will eat goal goal vada.
Goal goal.
Yeah,
ಅದಕ್ಕೆ ಯಾವಾಗಲೂ ಅವಾಗಲೇ ಕೇಳಿದ್ದು.
ನೀವು ಮಾಡೋ ವಡೆಯಲ್ಲಿ ತೂತಿರತ್ತೆ ಅಂತ.
ನನಗೆ ಅಲ್ಲಿವರೆಗೂ ಕಾನ್ಫಿಡೆನ್ಸ್ ಇತ್ತು, ಇವಾಗ ತುಂಬ ತೆಳ್ಳೆ ಆಗೋಯ್ತು ಅನ್ನಿಸ್ತಾ ಇದೆ.
You should thank me. ಎರಡು ಕಪ್ ಹಾಕ್ಬಿಟ್ಟಿದ್ರೆ ಎಲ್ಲಿಗೆ ಹೋಗ್ತಿದ್ದೆ, ಹಿಟ್ಟು ಇರಲಿಲ್ಲ ಎಕ್ಸ್ಟ್ರಾ ಮುದ್ದೆ ಥರ ಅಡ್ಜಸ್ಟ್ ಮಾಡೋಕ್ಕೆ.
ಹೌದು ಹೌದು. Let me see ಇವಾಗ ಹೆಂಗಾಗತ್ತೆ ಅಂತ. ಟೆಸ್ಟಿಂಗಿಗೆ ಒಂದು ಬಿಟ್ಟು ನೋಡ್ತೀನಿ ಸುಮ್ಮನೆ ಹಿಂಗೆ.
ಹಾಂ ಬಿಡಿ ಬಿಡಿ, ಕಾದಿದ್ಯಾ?
ಹಾಂ ಹಾಂ ಕಾದಿದೆ.
ಹ್ಞೂ, ಗೋ ಫಾರ್ it.
ಇವಾಗ ಒಂದು ಸ್ಪೂನ್ನ ಇದ್ರ ಮೇಲೆ ಹಿಂಗೆ ಹಾಕ್ಕೊಂಡು,
ಇದು ಇಂಟ್ರೆಸ್ಟಿಂಗ್ ಇದೆ, ಕ್ಲೋಸಪ್ಪಲ್ಲಿ ನೋಡೋಣ ಬನ್ನಿ.
ಅಯ್ಯೋ ಹಿಂಗೆ ಹಾಕ್ಬಿಟ್ಟು
ಗೈಸ್, ಸಾಫ್ಟ್ ಐಸ್ ಕ್ರೀಮ್ ಆದಂಗೆ ಆಗೋಗೈತೆ ಇದು. ಓ ಮೈ ಗಾಡ್.
ಹಿಂಗೆ ಹೋಲ್ ಮಾಡಿಬಿಟ್ಟು ಹಿಂಗೆ ಬಿಡೋದು.
ಆದರೆ ಅದು ಬಿಡಲ್ಲ.
ಏ ಬಿಡ್ತು,
ಏ ಪರವಾಗಿಲ್ವಾ? ಓಕೆ, ಇನ್ನೇನು ವರ್ಕ್ ಆಯ್ತಲ್ಲ ನಂಗಾದ್ರೆ.
ಎಲ್ಲ ವರ್ಕ್ ಆಗಬೇಕಲ್ಲ, ಅದು ಫಸ್ಟ್ ಒನ್.
ಹಾಂ ಹಾಂ,
ಇದನ್ನ ಹಿಂಗೆ ಮಾಡಿಬಿಟ್ಟು
ಅದು ಸ್ವಲ್ಪ ಪೇಷನ್ಸಲ್ಲಿ ಮಾಡಬೇಕು ಅನ್ಸುತ್ತೆ.
ಅಲ್ವಾ, ಫಾಸ್ಟ್ ಫಾಸ್ಟಾಗಿ ಮಾಡೋಕ್ಕಾಗಲ್ಲ.
ಹ್ಞೂ ಹೌದು.
ಅದು ನೋಡೋದು ಬಿಟ್ಕೊಳ್ಳಿಲ್ಲ.
ಹ್ಞೂ ನೀನು ನೀನು ಹಾಕಿದಾಗಲೇ ಗೊತ್ತಾಗುತ್ತೆ ನನಗೆ. ಸ್ವಲ್ಪ ನೀಟಾಗಿ ಗುಪ್ಪೆ ಥರ ಮಾಡಿಕೊಂಡು
ಇಲ್ಲಿ ನೋಡಿ ಹಿಂಗೆಲ್ಲ ಹೋಗ್ಬಿಡ್ತಾ ಇದೆ.
ಅವಾಗ ಅರ್ಜೆಂಟ್ ಅರ್ಜೆಂಟ್ ಮಾಡಬಾರ್ದು, ನಿಧಾನಕ್ಕೆ. Yes exactly.
ಹಿಂಗೆ ಹಿಂಗೆ ಮಾಡಿಬಿಟ್ಟು.
ಹಾಂ, ಅದು ಸ್ವಲ್ಪ ತೆಳ್ಳೆ ಆಗೋಯ್ತು, ಅದಕ್ಕೆ ಓಡ್ತೈತೆ ಅದು ಬಿಟ್ಟುಕೊಂಡು.
ಹೌದು ಹೌದು, ನಾನು ಎಕ್ಸ್ಟ್ರಾನು ಇಟ್ಕೊಳ್ಳಿಲ್ಲ, ಎಲ್ಲ ಒಂದೇ ಸರಿ ಹಾಕ್ಬಿಟ್ಟೆ
ಹ್ಞೂ ಹ್ಞೂ ಆದರೆ ಹೆಂಗೋ ಬೀಳ್ತೈತಲ್ಲ.
ಅಲ್ವಾ.
ಹ್ಞೂ, ಒಂದು ಚೆನ್ನಾಗಿ ಬಂತು. So success ratio guys one is to three. ಮೂರಕ್ಕೊಂದು ಮೂರಕ್ಕೊಂದು.
ಏ ಇನ್ನು ಸ್ವಲ್ಪ ಆಯಿಲ್ ಹಾಕ್ಬೇಕಿತ್ತು ಅನ್ಸುತ್ತೆ ಅಲ್ವಾ?
ಹ್ಮ್ ಹ್ಮ್ ಮುಳುಗ್ತಾನೆ ಇಲ್ಲ.
ಹೌದು, ನಾನು ಮರ್ತುಬಿಟ್ಟೆ.
ನಾನು ಹಾಕ್ತೀಯ ಅನ್ಕೊಂಡೆ, ಮರ್ತ್ಬಿಟ್ಟೆ ಅನ್ಸುತ್ತೆ. ಈಗ ಹಾಕಕ್ಕಾಗಲ್ವಾ?
ಹಾಕೋಣ, ಈ ನೆಕ್ಸ್ಟ್ ಒನ್ಗೆ ಹಾಕೋಣ.
ಹ್ಮ್, ಹಂಗಾರೆ ಸಾಕು ಬಿಡು ಇದಕ್ಕೆ.
ಇದೊಂದು ಹಾಕ್ಬಿಡ್ತೀನಿ.
ಹ್ಮ್,
I I
ಬಿಡ ಬ್ಯಾಡ ಬಿಡ ಬ್ಯಾಡ.
ಸರಿಯಾಗಿ ಬಿಡಲಿಲ್ಲ ಇದು. ನೀವೇಸ್. ಸೊ ಇಲ್ಲಿವರೆಗೆ ಆಗಿದೆ ಈಗ.
Not bad.
ಹೌದು, ಗೋಲ್ ಗೋಲ್ಗಿನ್ನ ಬೆಟರ್ ಅಲ್ವಾ?
ಹ್ಮ್, ಒಂದಂತೂ ಫಸ್ಟ್ ಒನ್ ಅಂತೂ ಸಖತ್ತಾಗಿ ಬಂತು.
ಇದು ನೆನ್ನೆ ಪುರಿಗೆ ಅಂತ ಸ್ವಲ್ಪ ಆಯಿಲ್ ಹಾಕೊಂಡಿದ್ದೆ ನಾನು, ಪಾನಿಪುರಿಗೆ, ಅದೇ ಕಂಟಿನ್ಯೂ ಮಾಡಿಬಿಟ್ಟಿದ್ದೀನಿ.
ಪಾನಿಪುರಿ ಪುರಿ ಸ್ವಲ್ಪ ಕಡಿಮೆ ಮಾಡ್ಲಾ ಇದನ್ನ?
ಹ್ಞೂ
ಜಾಮೂನ್ ಆದಂಗೆ ಆಗ್ಬಿಟ್ರ ಆಮೇಲೆ ಅವತ್ತು.
ಹ್ಞೂ ಆದರೆ ಚೆನ್ನಾಗಿ ಬರ್ತಾ ಇದೆ.
ಹ್ಮ್, ನಿಂದು ಬರೀ ಇದೇ ಆಯ್ತು ಎಲ್ಲ. One step far from ready to eat. ಆದ್ರೂ ಇವಳ್ದು ಭಾರಿ ಸಿಂಪಲ್ ಆಗೋಯ್ತು ಗೈಸ್ ಟಾಸ್ಕು. ಎಲ್ಲ ರೆಡಿ ಮಿಕ್ಸು ತಗೊಬಂದು ಕಲ್ಸ್ಬಿಟ್ಟು ಎಣ್ಣೆಗೆ ಬಿಡೋದೇನೆ ಇವಳ್ದು ಕುಕಿಂಗ್ ಆಗ್ತಾ ಇದೆ. ಚೆನ್ನಾಗಿ ಒಳ್ಳೆ ಮಾರ್ಕ್ಸ್ ತಗೊಂಡು ಡಿಸ್ಟಿಂಕ್ಷನ್ ಅಲ್ಲಿ ತೇರ್ಗಡೆ ಆಗ್ತಿದ್ದಾಳೆ. ಏನಾದರೂ ಐಡಿಯಾಸ್ ಕೊಡಿ ಗೈಸ್. ಮನೇಲಿ ಮಾಡೋದು ಹಂಗಿರ್ಬೇಕು, ಸ್ವಲ್ಪ ಕಂಟೆಂಟು ಸಿಗೋ ಥರ ಇರಬೇಕು.
ಅಂಗಡೀಲಿ ತಗೊಂಬಂದು ಮಾಡ್ಕೊಡ್ತಿಲ್ಲ ತಾನೇ ನಾನು ನಿಂಗೆ? ಅಟ್ಲೀಸ್ಟ್ ಮನೇಲಿ ಮಾಡ್ತಾ ಇದ್ದೀನಿ,
ಹಂಗೆ ನಾನೇನಾದರೂ ನಿಂಗೆ ಅಂಗಡಿ ಅಂತ ತಂದ್ಕೊಟ್ರೆ ಪ್ರಾಬ್ಲಮ್ ಒಂದಿನ.
ಸಿಗಲ್ಲ, ನಾನೇನು ಮಾಡಲಿ?
ಹೌದು,
ಏ ಪಟ್ ಪಟ್ ಅಂತ ಇದೆ
ಫ್ಲಿಪ್ ಮಾಡಿದ ತಕ್ಷಣ ಚಟಪಟ ಚಟಪಟ ಅಂತ ಐತೆ ವಡೆ.
ಅದು, ನೀರಿತ್ತು ಅನ್ಸುತ್ತೆ ಮೇಲೆ.
ಶೆಫ್ ಎರಡು ವಡೆ, ಸಾಂಬಾರ್ ಡಿಪ್ಪು,
ಚಟ್ನಿ ಡಿಪ್ಡು
ಚಟ್ನಿ ಡಿಪ್, ಸಾಂಬಾರ್ ಡಿಪ್ಪು, ಸೈಡಲ್ಲಿ ಚಟ್ನಿ.
ಆಯ್ತು.
ಸಾಕನ್ನಿಸ್ತಾ ಇದೆ.
ಹ್ಮ್ ಒಳ್ಳೆ ಗೋಲ್ಡನ್ ಬ್ರೌನ್.
ಹೌದು, ತೆಗೆದ್ಬಿಡ್ತೀನಿ.
ಹ್ಮ್ ಬ್ರೌನಿ.
ವಡೆಗೆ ಬರೋಕ್ಕೆ ಇಷ್ಟ ಇಲ್ಲ, ಒಳಗೆ ಹೋಗ್ತಾ ಇದೆ ವಾಪಸ್ ವಾಪಸ್
ಹ್ಮ್ ತಿಂದ್ಬಿಡ್ತಾರಲ್ಲ ಆಮೇಲೆ ಅಂತ. ಆದರೂ ವಡೆಗಳು ವಡೆ ಥರನೇ ಕಾಣಿಸ್ತಾ ಇದ್ದಾವೆ ಗೈಸ್.
ಅಲ್ವಾ?
ಒಂದು ಎರಡು ತೂತು ಬರಲಿಲ್ಲ, ಬಟ್ ಎರಡು ಚೆನ್ನಾಗಿ ಬಂದಿದೆ. Good job.
ಇನ್ನು ಸ್ವಲ್ಪ ಆಯಿಲ್ ಹಾಕ್ತೀನಿ.
ಹ್ಞೂ ಹ್ಞೂ
ಇವಾಗ ಸೆಕೆಂಡ್ ರೌಂಡ್ ಹಾಕೋಣ.
ಈ ಸರಿ ಹೆಂಗೆ ಬರ್ಬೋದು?
ಈ ಸರಿ ಸುಮಾರಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ತೀನಿ ಸರ್. ಹಿಂಗೆ ಮಾಡಿಬಿಟ್ಟು,
ಯಾಕೋ ಡೌಟು.
ಏಯ್ ಸುಮ್ಮನಿರು ನೀನು,
ಇಲ್ಲ, ಡೌಟ್ ಡೌಟ್. ಹ್ಞೂ ಅಲ್ಲಲ್ಲಲ್ಲಲ್ಲೇ ಟ್ರಿಕ್ ಚೆನ್ನಾಗಿದೆ ಇದು ಗೈಸ್.
ಹಿಂಗೆ ಅಲ್ವಾ?
ನೀವು ಹೆಂಗೆ ಮಾಡ್ತೀರಾ? ಕೈಗೆ ಹಾಕೊಂಡು ಮಾಡ್ತೀರಾ ಇಲ್ಲ ಇದೇ ಥರ ಏನಾದರೂ ಜುಗಾಡ್ ಮಾಡ್ತೀರಾ?
ಆ್ಯಕ್ಚುಲಿ ಗಟ್ಟಿದ್ರೆ ಕೈಯಲ್ಲಿ ಮಾಡ್ಬೋದಿತ್ತು ಅನಿಸುತ್ತೆ. ನಮ್ಮದು ತೆಳ್ಳೆ ಇರೋದ್ರಿಂದ ಇದೊಂದೇ ವರ್ಕ್ ಆಗೋದು. ಇದಿಲ್ಲ ಅಂದರೆ ಗೋಲ್ ಗೋಲ್ ಬಿಡಬೇಕಿರ್ತಿತ್ತು.
ಉದ್ದು ನೋಡೇಗ ಅದೇನೇ ಇಲ್ಲ ನನಗೆ. ಸಾಕು ಅನ್ಸುತ್ತೆ.
ನಾನು ಹಾಕಷ್ಟಲ್ಲ ಅದೆಲ್ಲ ಬೆಂದೇ ಹೋಗ್ತಾ ಇದೆ.
ಹೌದು, ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೋಬೇಕಿತ್ತು.
ಲೋ ಫ್ಲೇಮಲ್ಲೇ ಇಟ್ಟಿದ್ದೀನಿ, ಅಲ್ಲಿ ಎಲ್ಲ ಆಗಲೇ ಬ್ರೌನ್ ಆಗೋಯ್ತು.
ಹ್ಞೂ ಓ ಸೀದೆ ಹೋಯ್ತು.
ಹೌದು, ಬೇಗ ಬೆಂದೋಗ್ಬಿಡುತ್ತೆ ಅನ್ಸುತ್ತೆ ಇದು. ಓ,
ಇನ್ನೂ ಆಗ್ತಾ ಇದೆಯಾ?
ಇನ್ನೊಂದೆರಡು ಹಾಕ್ಬಿಡ್ತೀನಿ.
ಸಾಕು ಅನ್ಸುತ್ತೆ.
ಹೌದಾ?
ಹಾಂ, ನೀವನ್ನಾಗೆಲ್ಲ ಬೇಯ್ತ ಮೇಲೆ ಆಲ್ರೆಡಿ ಎಲ್ಲ ಜಾಸ್ತಿ.
ಜೊತೆ ಜೊತೆಗೆ ಬೇಯಿಸ್ತಾ ಇದ್ದೀನಲ್ಲ, ಏನಾಗಲ್ಲ. ಅಯ್ಯ, ನಾನು ನೋಡ್ಕೋತೀನಿ ಯಾವ್ದು ಲಾಸ್ಟ್ಗೆ ಹಾಕಿದ್ದೆ ಅಂತ. ಹಾಂ, ಅಷ್ಟೇ ಹಾಕೋಕ್ಕಾಗಲ್ಲ.
ಒನ್ ಟೂ ತ್ರೀ ಫೋರ್ ಒಂದು ನಂಬರೇ ಬಿಡುವೆ.
ನಿನಗೆ ಕೊಟ್ಟಿದ್ರೆ ಅದನ್ನೇ ಮಾಡ್ತಿದ್ದೆ ಅನ್ಸುತ್ತೆ ನೀನು.
ಇನ್ನೊಂದ್ಸರಿ ಹೇಳವಾ?
ನನಗೆ ತುಂಬ ಖಾಸ್ ಏನಿರಲ್ಲ ಅನ್ನಿಸ್ತಾ ಇದೆ ವಡೆ.
ಆದರೆ ಚೆನ್ನಾಗಿರುತ್ತೆ ಅಂತನೂ ಅನ್ನಿಸ್ತಾ ಇದೆ ನನಗೆ.
ಹೌದಾ?
ಹ್ಞೂ ಬಾ ಬೇಗ ಒಂದು ರೌಂಡ್ ತಿನ್ನೋಣ ಅತ್ಲಿಗೆ ಸಾಕು.
ಇದೊಂದು ಆಗ್ಬಿಡ್ಲಿ, ತಿನ್ಕೊಂಬಿಡೋಣ.
ಹ್ಞೂ ಹ್ಞೂ ಏನು ಗೊತ್ತಾ, ನಾನು ಅಬ್ಸರ್ವ್ ಮಾಡಿರಂಗೆ ನೀನೇನಾದರೂ ಅಡುಗೆ ಮಾಡಿದಾಗ ಯಾವತ್ತು ಯಾವತ್ತು ಅದು ಕೆಟ್ಟೋಗಿ ಕಂಟೆಂಟ್ ಸಿಕ್ಕಿದೆ ಅವತ್ತು ನಿಂಗೆ ಸಿಕ್ಕಾಪಟ್ಟೆ ಕಾಮೆಂಟ್ಸು ಅದು ಇದು ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ನೀನು ಯಾವತ್ತು ಚೆನ್ನಾಗಿ ಮಾಡಿರ್ತೀಯ ಅವತ್ತು ಅವ್ರೂ ಅಯ್ಯೋ ಏನು ಇಲ್ಲ ಇವತ್ತು ಕಂಟೆಂಟ್ ಅಂತಂದ್ಬಿಟ್ಟು ಸುಮ್ಮನೆ ಹೋಗ್ತಾವ್ರೆ, ಡಿಸಪಾಯಿಂಟ್ ಆಗಿ ಹೋಗ್ತಾ ಇದ್ದಾರೆ.
ಡಿಸಪಾಯಿಂಟ್ ಆಗೋಗ್ತಾ ಇದ್ದಾರಾ?
ಬಟ್ ಒಂದು ಹತ್ತು ಹದಿನೈದು ಜನ ಇದ್ದಾರೆ ಅವರು ನೋ ಮ್ಯಾಟರ್ what ನಾವು ಹ್ಯಾಶ್ ಟ್ಯಾಗ್ ರತ್ನಿ ಗ್ಯಾಂಗ್ ಅಂತಾನೆ ನಿನಗೆ ಸಪೋರ್ಟ್ ಆಲ್ವೇಸ್.
ಅವ್ರ ಮೋಟಿವೇಶನ್ ಇಂದಾನೆ ನಾನು ಕಲಿತಾ ಇರೋದು.
ಅಯ್ಯೋ ಅಯ್ಯೋ ಅಯ್ಯೋ, ನಿಜ ನಿಜ ನಿಜ. ಇವಾಗ ಕತ್ಲೆ ಬೇರೆ ಆಗೋದು ಲೇಟಾ, ಟೈಮೇ ಗೊತ್ತಾಗ್ತಾ ಇಲ್ಲ. ಆಲ್ರೆಡಿ ಏಳುವರೆ ಏಳು ಮುಕ್ಕಾಲು ಆಗೋಯ್ತು. ನಾವು ಇವಾಗ ಇನ್ನೂ ವಡೆ ತಿಂದೋ, ಆಮೇಲೆ ಏನು ಸಾರು, ಹಲಸಂದೆ ಕಾಳು ಸಾರು, ಅದಕ್ಕೆ ಮುದ್ದೆ ಬೇರೆ ಮಾಡ್ಕೊಂಡು ತಿನ್ನೋ ಪ್ಲ್ಯಾನ್ ಇವತ್ತು.
ಹ್ಮ್.
ಓಕೆ, ವಡೆ ರೆಡಿ ಆಗಿದೆ, ಟೇಸ್ಟ್ ಮಾಡೋಕ್ಕೆ ನಾನು ರೆಡಿ. ಬನ್ನಿ ಪಟ ಪಟ ಅಂತ ಇವಾಗ ಚಟ್ನಿ ಹಾಕ್ಕೊಂಡು ವಡೆ ಟೇಸ್ಟ್ ಮಾಡೋಣ. ತೂತ್ ವಡೆಗೆ ತೂತೇ ಇಲ್ಲ ಅನ್ನಂಗೆ ಕೆಲವಕ್ಕೆ ಸಿಕ್ಕಾಪಟ್ಟೆ ದೊಡ್ಡ ತೂತಾಗ್ಬಿಟ್ಟಿದೆ, ಕೆಲವಕ್ಕೆ ತೂತೇ ಇಲ್ಲ.
Shape doesn't matter, taste does.
Okay chef.
ಗೈಸ್, ಬಿಸಿ ಬಿಸಿ ವಡೆ ರೆಡಿಯಾಗಿದೆ. ನಾನು ಟೇಸ್ಟ್ ಮಾಡಕ್ಕೆ ರೆಡಿ.
ನಾನು
I think ಸಖತ್ತಾಗಿದೆ ಅಂತ ಅನ್ನಿಸ್ತಾ ಇದೆ ನನಗೆ.
ಹೌದಾ?
ಹ್ಞೂ
ನೋಡಕ್ಕಂತೂ ಸಕ್ಕತ್ತಾಗಿ ಕಾಣಿಸ್ತಾ ಇದೆ.
ಹ್ಞೂ ಹ್ಞೂ ಕ್ರಂಚಿ.
ಹೌದಾ?
ಹ್ಞೂ
ಹ್ಮ್
ಹ್ಞೂ ಸ್ವಲ್ಪ ಉಪ್ಪಾಯ್ತಾ
ಇಲ್ಲ, ಚಟ್ನಿ ಒಂದ್ ಸ್ವಲ್ಪ ಸಾಲ್ಟ್ ಆಗಿರ್ಬೋದಾ?
ಗೈಸ್? ಹಿಂಗೆ ಮಿಸ್ಲೀಡ್ ಮಾಡ್ತಾವಳೆ ನಮ್ ಮೂರ್ನಾಲ್ಕು ಸಾರಿಯಿಂದ. ಅವತ್ತು ರಾಗಿ ರೊಟ್ಟಿ ಸ್ವಲ್ಪ ಗಟ್ಟಿ ಅಲ್ವಾ ಅಂತಂದೆ, ಇಲ್ಲ ಅಂತಂದ್ಲು. ಆಮೇಲೆ ತಿನ್ನಷ್ಟೊಳಗೆ ಅಲ್ಲಿ ನೋವೇ ಬಂದ್ಬಿಡ್ತು. ಆಮೇಲೆ ಅವತ್ತಿನ ಬಿಸಿಬೇಳೆ ಬಾತ್ ಮಾಡಿದ್ವಿ, ಅವತ್ತು ಉಪ್ಪು ಅಂತ ಹೇಳಿದೆ ನಾನು, ಇಲ್ಲ ಇಲ್ಲ ಅಂತಂದ್ಲು. ಆಮೇಲೆ ತಿಂದ್ರೆ ಉಪ್ಪು. ಇವತ್ತು ಸ್ವಲ್ಪ ಉಪ್ಪು ಅನ್ಸುತ್ತೆ.
ರಾಗಿ ರೊಟ್ಟಿ ಇಲ್ಲ ಇಲ್ಲ, ರಾಗಿ ರೊಟ್ಟಿ ಬಿಸಿ ಬಿಸಿ ತಿಂದ್ರೆ ಸರಿ ಹೋಗುತ್ತೆ. ಇವನು ತಣ್ಣಗ್ ಮಾಡ್ಕೊಂಡು ತಿಂದ, ಅದಕ್ಕೆ ಗಟ್ಟಿಯಾಗೋಯ್ತು.
ಹ್ಞೂ ಬಟ್ ಹ್ಞೂ ಚೆನ್ನಾಗಿದೆ, ಕ್ರಿಸ್ಪಿ ಆಗಿದೆ.
ಬರೀ ವಡೆ ತಿಂದು ನೋಡು, ಚೆನ್ನಾಗಿದೆ.
ಓ, ಚಟ್ನಿಗೆ ಉಪ್ಪು ಜಾಸ್ತಿ ಆಯ್ತು ಅನ್ಸುತ್ತೆ.
ಹೌದು, ಸಖತ್ತಾಗಿದೆ.
ಹ್ಞೂ
ಹ್ಮ್
ಗೈಸ್, ಇದ್ರದ್ದು ಅರ್ಧ ಕ್ರೆಡಿಟು ನನಗೆ ಬರಬೇಕು, ಎಲ್ಲದನ್ನು ಚಾಪ್ ಮಾಡಿ ರೆಡಿ ಮಾಡಿ ಕೊಟ್ಟಿದ್ದಕ್ಕೆ.
ಹ್ಮ್
ಇನ್ನೊಂದು ಅರ್ಧ ಕ್ರೆಡಿಟು ಎಮ್ ಟಿ ಆರ್ ಅವ್ರಿಗೆ ಹೋಗ್ಬೇಕು, ಇಷ್ಟೊಂದು ಒಳ್ಳೆ ಚೆನ್ನಾಗಿರೋ ಮಿಕ್ಸ್ ಮಾಡಿರೋದಕ್ಕೆ. ಇವಳಿಗೆ ಯಾಕೆ ಕ್ರೆಡಿಟ್ ಕೊಡೋಣ ನೀವು ಹೇಳ್ರಪ್ಪ.
ನಾನು ಎಷ್ಟು ಹಾಕ್ಬೇಕು ಅಂತೆಲ್ಲ ನೋಡಿ ಹಾಕಿದ್ ನಾನು, ನೀನ್ ಜಾಸ್ತಿ ಜಾಸ್ತಿ ಕಟ್ ಮಾಡಿದ್ದೆ.
ಹ್ಞೂ ಎರಡು ಕಪ್ ನಿನ್ ಮಾತು ನಿನ್ ಮಾತು ಕಟ್ಕೊಂಡು ಎರಡು ಕಪ್ ನೀರು ಹಾಕಿದ್ರ ನೀನು ಹೇಳ್ದಂಗೆ ಅದ್ಯಾವುದೋ ಗೋಲಿ ಬಜ್ಜಿ ಗೋಲಿ ಬಜ್ಜಿ ಮಾಡ್ಕೊಂಡು ತಿನ್ಬೇಕಿತ್ತು ಇವತ್ತು.
ನನ್ ಮಾತಲ್ಲ ಅದು, ಎಮ್ ಟಿ ಆರ್ ಅವ್ರ ಮಾತು, ಅವರೇ ಹೇಳಿದ್ದು.
ಚೆನ್ನಾಗಿದೆ ಗೈಸ್, ಇಷ್ಟ ಆಯಿತು.
ಸಖತ್ತಾಗಿದೆ ಅಲ್ವಾ?
ತುಂಬ ದಿನ ಆಗಿತ್ತು.
ಅಂಗಡಿ ಮಾಡ್ದಂಗೆ ಇದೆ,
ಹ್ಞೂ ಸಖತ್ತಾಗಿದೆ.
ಸೂಪರ್.
ನಾನು ಹೇಳ್ದಂಗೆ ಗೈಸ್, ನಂಗೆ ಅರ್ಜೆಂಟಾಗಿ ಕಂಟೆಂಟ್ ಬೇಕು, ನೀವು ಐಡಿಯಾಸ್ ಕೊಡಿ, ನಾನು ಅದನ್ನು ಮಾಡಿಸ್ತೀನಿ ಇವಳ ಹತ್ರ. ಯಾಕೋ ತುಂಬ ಸಿಂಪಲ್ ಆಗೋಯ್ತು ನಮ್ಮದು ಕುಕ್ಕಿಂಗ್ ಟಾಸ್ಕು.
ಹೌದಾ?
ಹ್ಞೂ
ವೆರಿ ಡಿಸಪಾಯಿಂಟೆಡ್ ಇವನಂತೂ.
ಹ್ಞೂ
ಇವತ್ತು ಅರ್ಧ ಇದನ್ನ ಹಾಳು ಮಾಡ್ತೀನಿ ಅಂತಾನೆ ಇದನ್ನ ಮಾಡೋಣ ಅಂತಂದಿದ್ದು ಇವನು.
ಇಲ್ಲ, ಇವತ್ತು ಗೊತ್ತಿತ್ತು ನನಗೆ ಈಸಿ ಬರುತ್ತೆ ಅಂತ. ಬಟ್ ಅವತ್ತು ಬಿಸಿಬೇಳೆ ಬಾತ್ ಮಾಡಿದಾಗ ಆ್ಯಕ್ಚುಲಿ ಸರ್ಪ್ರೈಸ್ಡ್ ಆಗೋಗಿದ್ದೆ ನಾನು, ಹೆಂಗೆ ಹೆಂಗೆ ಗುರು ಈ ಥರ ಆಗೋಯ್ತಲ್ಲ ಇದು ಅಂತ.
ಹೌದಾ? ಹ್ಮ್ ಸಖತ್ತಾಗಿದೆ ವಡೆ.
ಹ್ಞೂ
ಗೈಸ್, ಹೆಂಗಿತ್ತು ವಡೆ ಅಂತ ನೀವು ಹೇಳಿ, ಪ್ರೋಸೆಸ್ ಹೆಂಗಿತ್ತು, ಕರೆಕ್ಟ್ ಆಗಿತ್ತಾ ಅಂತ, ಅಂಡ್ ನೀವು ಹೆಂಗ್ ಮಾಡ್ತೀರಾ ಅಂತಾನು ಹೇಳಿ. ಜೊತೆಗೆ ಆಸ್ ಯೂಶುವಲ್ ನೀವು ಇನ್ನ ಮಾಡ್ಕೊಂಡು ತಿಂದಿಲ್ಲ ಅಂದ್ರೆ ಖಂಡಿತ ನನ್ನ ರೆಸಿಪಿ ಟ್ರೈ ಮಾಡಿ. ನಂದಲ್ಲ ರೆಸಿಪಿ, ಬಟ್ ನಾನು ಮಾಡಿದ ಪ್ರೋಸೆಸ್ ನಾನು ಮಾಡಿದ ಪ್ರೋಸೆಸ್ ಟ್ರೈ ಮಾಡಿ ಹೇಳಿ ಹೇಗೆ ಬಂತು ಅಂತ.
ಎಮ್ ಟಿ ಆರ್ ಪುಡಿ ಟ್ರೈ ಮಾಡಿ. ಹ್ಞೂ ಹಾಗಾದರೆ ನಾವು ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀವಿ. ಹೋಪ್ಫುಲಿ ನೀವು ಹಾಕೋ ಕಮೆಂಟಲ್ಲಿ ಒಂದು ಡಿಶ್ನ ಪಿಕ್ ಮಾಡಿ ಅದನ್ನು ರಶ್ಮಿ ಹತ್ರ ಮಾಡಿಸ್ತೀನಿ. ಸೊ ಬರಲಿ ನಿಮ್ಮ ಟಾಸ್ಕ್ಸು ಕಮೆಂಟ್ ಬಾಕ್ಸಲ್ಲಿ.
ಹಾಗೆ ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಗೊತ್ತಲ್ಲ, ನೆಕ್ಸ್ಟ್ ಟೈಮ್ ಪುನಃ ಜ್ಞಾಪಿಸ್ತೀವಿ guys. <laughs> Okay guys, see you next time, bye bye.
Bye. ಹೆಂಗ್ ಹೆಂಗ್ ಎಲ್ಲ ಮುಗಿಸ್ಬಿಟ್ಟಲ್ಲ ನೀನೇ ಅಲ್ವಾ?
ಸಖತ್ತಾಗಿದೆ ಅಲ್ವಾ? ಆದರೂ ಚೆನ್ನಾಗಿ ಬಂದಿದೆ.
ಹ್ಮ್
ಕಂಟೆಂಟ್ ಸಿಗ್ತಾ ಇಲ್ಲ, ಅದು ಪ್ರಾಬ್ಲಮ್.
ಪಾಪ, ಏನ್ ಖುಷಿನೇ ಇಲ್ಲ ವಡೆ ಚೆನ್ನಾಗಿ ಬಂದಿದೆ ಅಂತ.
ಹ್ಞೂ ಹ್ಞೂ ಚೆನ್ನಾಗಿದೆ.
ಬರೀ ಕಂಟೆಂಟ್ ಇಲ್ಲ ಅನ್ನೋದೇ ನಿಂಗೆ.
ನೆಕ್ಸ್ಟು ಡಿನ್ನರ್ಗೆ ಹಾಕೊಬೋಣ ನೆಕ್ಸ್ಟ್ ಬ್ಯಾಚ್ ವಡೆ.
ಏನ ಹ್ಮ್ ಒಂದ್ ಆರಾಮಾಗಿ ನೀನೇ ಮುಗಿಸ್ಬಿಡ್ತೀಯ ಒಂದ್ ಬ್ಯಾಚ್.
ಹ್ಞೂ ಏ ಓಡ್ತಾನೆ ಐತೆ.
ಆಫ್ ಮಾಡು.